ಕಡಂಗ ಸಮೀಪದ ಕೋಡಿರ ಗದ್ದೆಯಲ್ಲಿ ಕಡಂಗ ಯೂತ್ ಕ್ಲಬ್ ವತಿಯಿಂದ ನಡೆದ ಮೊದಲನೆಯ ವರ್ಷದ ಕೆಸರುಗದ್ದೆ ಕಾಲ್ಚೆಂಡು ಕ್ರೀಡಾಕೂಟ ಶನಿವಾರ ಮತ್ತು ಭಾನುವಾರ ನಡೆಯಿತು. ಕ್ರೀಡಾಕೂಟದಲ್ಲಿ 22 ತಂಡಗಳು ಪಾಲ್ಗೊಂಡು ಮೊದಲ ಸೆಮಿಫೈನಲ್ ಪಂದ್ಯದಲ್ಲಿ ಲಿಂಬ್ರಾ ಫ್ರೆಂಡ್ಸ್ ತಂಡವನ್ನು 2-1 ಅಂತರದಲ್ಲಿ ಬುಲೆಟ್ ಫ್ರೆಂಡ್ಸ್ ಕೊಂಡಂಗೇರಿ ತಂಡ ಮಣಿಸಿ ಫೈನಲ್ಗೆ ಲಗ್ಗೆ ಇಟ್ಟಿತು. ಎರಡನೇ ಸೆಮಿಫೈನಲ್ ಪಂದ್ಯದಲ್ಲಿ ಕುಂಜಿಲ ಬಾಯ್ಸ್ ತಂಡವನ್ನು 3-2 ಅಂತರದಲ್ಲಿ ವೆಯ್ಕೋಲ್ ತಂಡ ಮಣಿಸಿ ಫೈನಲ್ಗೆ ಲಗ್ಗೆ ಇಟ್ಟಿತು. ರೋಚಕವಾಗಿ ನಡೆದ ಫೈನಲ್ ಪಂದ್ಯಾಟದಲ್ಲಿ ಫೀಲ್ಡ್ನ ದ್ವಿತೀಯಾರ್ಧದ ಕೊನೆಯ ಸಮಯದಲ್ಲಿ ಕೊಂಡಂಗೇರಿ ತಂಡದ ನೈಮರ್ ಸಾಜಿ ಅವರ ಅಮೋಘ ಗೋಲ್ ಗಳಿಕೆಯಿಂದ ಬುಲೆಟ್ ಫ್ರೆಂಡ್ಸ್ ತಂಡ ಚಾಂಪಿಯನ್ ಪಟ್ಟ ಅಲಂಕರಿಸಿತು. ಕ್ರೀಡಾಕೂಟದ ಉತ್ತಮ ಆಟಗಾರ ಪ್ರಶಸ್ತಿಯಿಂದ ನೈಮರ್ ಸಾಜಿ ಕೊಂಡಂಗೇರಿ ತನ್ನದಾಗಿಸಿಕೊಂಡರು. ಉತ್ತಮ ಗೋಲ್ ಕೀಪರ್ ಪ್ರಶಸ್ತಿಯಿಂದ ವೆಹಿಕಲ್ ತಂಡದ ಸಂಶು ಅವರು ತಮ್ಮದಾಗಿಸಿಕೊಂಡರು. ಕ್ರೀಡಾಕೂಟದ ಎಮರ್ಜಿಂಗ್ ಪ್ಲೇಯರ್ ಪ್ರಶಸ್ತಿಯಿಂದ ವೆಹಿಕಲ್ ತಂಡದ ಜಬ್ಬಾರ್ ತಮ್ಮದಾಗಿಸಿಕೊಂಡರು. ಕ್ರೀಡಾಕೂಟದ ತೀರ್ಪುಗಾರರಾಗಿ ಅಜೀಜ್ ಲಿಂಬ್ರಾ ಕಾರ್ಯನಿರ್ವಹಿಸಿದರು. ಕ್ರೀಡಾಕೂಟದಲ್ಲಿ ಶಾಲಾ ವಿದ್ಯಾರ್ಥಿಗಳಿಗೆ ಓಟದ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಕ್ರೀಡಾಕೂಟದ ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯಿಂದ ಕಡಂಗ ಯೂತ್ ಅಧ್ಯಕ್ಷರಾದ ಸಾಕೀರ್ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರಾದ ನೆಲಚಂಡ ಕಿರಣ್ ಕಾರ್ಯಪ್ಪ, ಪತ್ರಕರ್ತ ನೌಫಲ್, ಅತಿಥಿಗಳಾಗಿ ಶಿಯಾಬ್ ಕೆಯು, ರಾಜಿಕ್ ಎಬಿಆರ್, ರಫೀಕ್ ಅದ್ದು, ಮಂಬಾ, ಹರ್ಷದ್ ದುಬೈ, ಆಯೋಜಕರಾದ ರಾಫಿ, ನಾಫಿ, ಅಜ್ಮಲ್ ಪಾಲ್ಗೊಂಡಿದ್ದರು. KODAGU CHANNEL news, Naufal Kadanga.
ಕೆಲವೇ ನಿಮಿಷಗಳು ಬಾಕಿ. ಫೈನಲ್ ಪಂದ್ಯಾಟ ಮುಂದುವರಿಸಿದೆ. ಕ್ರೀಡಾಭಿಮಾನಿಗಳು ಕೂಡ ಪಟುಗಳು ನಮ್ಮೊಂದಿಗೆ ಸಹಕರಿಸಬೇಕು. ಬುಲೆಟ್ ಫ್ರೆಂಡ್ಸ್ ಕೊಂಡಂಗೇರಿ ವರ್ಸಸ್ ವೈಕೋಲ ತಂಡಗಳ ಮಧ್ಯೆ ಕೆಲವೇ ನಿಮಿಷಗಳಲ್ಲಿ ಅದ್ಭುತ ರೋಮಾಂಚಕಾರಿಯಾದಂತಹ ಪಂದ್ಯಾಟವನ್ನು ವೀಕ್ಷಿಸಬಹುದು. ಕ್ರೀಡಾಭಿಮಾನಿಗಳು, ಕ್ರೀಡಾಪಟುಗಳು ಕಾದು ನೋಡೋಣ. ವಿಜಯದ ಮಾಲೆ ಯಾರು.